ಇನ್ನೊಂದು ಹೇಳ್ತೀನಿ ನಮ್ಮ ಸರ್ಕಾರ ಇಲ್ಲ ನಮ್ಮ ಸರ್ಕಾರ ಏನಾದ್ರು ಇದ್ದಿದ್ರೆ ಕಾರ್ಯಕ್ರಮ ಬಹುಶಃ ಸುಮಾರು ವರ್ಷಗಳಿಂದ ಈ ಒಂದು ಜಾತ್ರೆಯ ವಿಶೇಷತೆಯನ್ನ ನಮ್ಮ ಆಲವನ್ನು ಶೀರೂ ಸಹ ಈ ಕಾರ್ಯಕ್ರಮ ಇದೇ ರೀತಿ ನಡೀತಾ ಇದೆ ಬಹುಶಃ ಏನು ಒಂದು ನಮ್ಮ ಜನಪ್ರಿಯ ಶಾಸಕರಾದಂತ ಸಂಸ್ಕೃತಿ ಮೌಲ್ಯ ಅವ್ರೆ ನಮ್ಮ ಅಧ್ಯಕ್ಷರಾದಂಥ ಕಾಂಟ್ರಿ ಲಾಂಗ್ನವ್ರೆ ಎಂಪ್ಮೆಂಟ್ ಅವ್ರೆ ನಮ್ಮ ಜಗದೀಶ್ ನಮ್ಮ ಚೀನನ್ ಅವ್ರೆ ಅದೇ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಳ್ತಾ ಇಲ್ಲಿ ನಮ್ಮ ಸಚ್ಚನ್ನ ಹಾಗೂ ನಮ್ಮ ಮುಸ್ತೂರು ಗ್ರಾಮದ ನಮ್ಮ ಹಿರಿಯರ ಹಿರಿಯರ ನಾಗಣ್ಣನ ಈ ಒಂದು ನೇತೃತ್ವದಲ್ಲಿ ಹೊಸ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಜನರಿಗೆ ದೇವರ ಆಚರಣೆಯನ್ನ ನೀಡಲಿ ಒಳ್ಳೆ ಬೆಳೆ ಆಗಲಿ ಮುಂದಿನ ದಿನಗಳಲ್ಲಿ ಏನು ಈ ಚಿತ್ರದಲ್ಲಿ ನಮ್ಮ ಸತ್ಯ ಹೇಳ್ತಾ ಇದ್ರು ಹೇಳ್ತೀನಿ ಟಮಾಟ ಮಾಡಿ ಬಿಟ್ಬಿಟ್ಟು ಪೂರ್ತ ರಾಜಕೀಯಕ್ಕೆ ಹೇಳ್ತಾ ಇದ್ದೀನಿ ಬಹುಶಃ ಇನ್ನು ನಮ್ಮ ನಾಯಕರೆಲ್ಲರೂ ಕೆಲವರೆಲ್ಲ ಬರಬೇಕಾಗಿತ್ತು ಅವರೆಲ್ಲ ಬಂದಿಲ್ಲ ಅದೇ ರೀತಿ ಏನು ಇವತ್ತು ದಿನ ಏನು ನಮ್ಮ ಸತ್ಯನವ್ರು ಹೇಳ್ತಾ ಇದ್ರು ನಮ್ಮ ಶಾಸಕರು ಮೊದಲೇನ್ ಮಾತು ಕೊಟ್ಟಿದ್ರು ವರ್ಷ ಲಾಸ್ಟ್ ಟೈಮ್ ಚುನಾವಣೆ ಇತ್ತು ಚುನಾವಣೆಯಲ್ಲಿ ಒಂದು ಐನೂರು ಆರು ಬಸ್ ಕಳಿಸಿದ್ರು ಈ ಸಲ ಸುಮಾರು ಒಂದು ಏಳು ಏಳು ಐವತ್ತು ಬಸ್ ಕಳಿಸಿರ್ತಕ್ಕಂಥ ಘನತೆ ಹೇಗ ರಾಜಕೀಯ ಇದ್ದಾಗ ಮಾಡುವಂತಹ ನಾಯಕರು ಸಮಾಜದಲ್ಲಿ ರಾಜಕೀಯ ಬಂದ ಮೇಲೆ ಅಧಿಕಾರ ಸಿಕ್ಕ ಮೇಲೆ ಮಾಡುವಂತಹ ನಾಯಕರು ಸುಮಾರು ತೀರ ಕಡಿಮೆ ಅಂತ ನಾನು ಈ ಸಂದರ್ಭಗಳಲ್ಲಿ ಸ್ವಾರ್ಥಕ್ಕೆ ಚುನಾವಣೆಗೋಸ್ಕರ ಓಟಿ ಆಡಿಸುವುದಕ್ಕೋಸ್ಕರ ಏನು ಆ ಸಂದರ್ಭದಲ್ಲಿ ಜನಗಳಿಗೋಸ್ಕರ ಜನ ಕಾಣಿಸಿ ಜನರಲ್ಲಿ ಒಂದ್ ತರ ಮಂಪೂರು ಹೆಚ್ಚು ಹೊಡ್ತಾರಲ್ಲ ಬಹುಶಃ ನಮ್ಮ ಪಕ್ಷದ ನಾಯಕರು ಯಾರು ಇಲ್ಲ ಅಂತ ಉಂಟು ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ ಅದೇ ರೀತಿ ತಾನೆಲ್ಲರೂ ಏನು ಕಳೆದ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ರಿ ಅದರ ಪ್ರತಿಫಲ ಮುಂದಿನ ದಿನಗಳಲ್ಲಿ ಶಾಸಕರು ಇನ್ನೊಂದು ಹೇಳ್ತೀನಿ ನಮ್ಮ ಸರ್ಕಾರ ಇಲ್ಲ ಸರ್ಕಾರ ಇಲ್ಲ ಅಂದ್ರೂ ಅವರು ಶಕ್ತಿ ವಿಧಿಯಲ್ಲಿ ಹೋರಾಟ ಮಾಡಿ ಅಲ್ಲಿಂದ ಒಂದು ಯೋಜನೆ ತಂದು ಇಲ್ಲಿ ಅಭಿವೃದ್ಧಿ ಮಾಡುವಂತ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಬಹುಶಃ ನಮ್ಮ ಸರ್ಕಾರ ಏನಾದ್ರು ಇದ್ದಿದ್ರೆ ಐದು ವರ್ಷದಲ್ಲಿ ಆಗುವಂತ ಕೆಲಸಗಳು ಇಪ್ಪತ್ತು ವರ್ಷ ಆಗುವಷ್ಟು ಕೆಲಸಗಳು ನಡೀತಿತ್ತು ಈ ಸಂದರ್ಭದಲ್ಲಿ ಬಯಸ್ತೀನಿ ಯಾಕೆ ತಮ್ಮೆಲ್ರಿಗೂ ಗೊತ್ತಿದೆ ಏನು ಸರ್ಕಾರ ಬಂದಾಗಲಿಂದನೂ ಈ ಗ್ಯಾರಂಟಿ ಕೊಟ್ಬಿಟ್ಟು ಈ ಸರ್ಕಾರ ಮುಂದಿನ ದಿನದಲ್ಲಿ ಗೊತ್ತಾಗ್ತದೆ ಜನರು ಯಾವ ರೀತಿ ಅಭಾವ ಮುಂದಿನ ದಿನದ ಅವರ ಒಂದು ಕಷ್ಟ ನೋವು ಸುಖಗಳು ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ಮುಂದಿನ ಬರುವಂತ ಚುನಾವಣೆ ತಮ್ಮ ಆಚರಣೆ ಬೇಕಾಗ್ತದೆ ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿ ಕೆಲಸ ಮಾಡುವಂತದ್ದು ತಮ್ಮೆಲ್ಲ ಇಂದಿನ ದಿನಗಳಲ್ಲಿ ತಮ್ಮ ಈ ಆಶೀರ್ವಾದ ಯಾವ ರೀತಿ ಇರಬೇಕಂದ್ರೆ ವಂಚನೆ ಚುನಾವಣೆ ನಡೆಯುವಂತಹ ಒಂದು ರೀತಿಯಲ್ಲಿ ತಮ್ಮೆಲ್ಲರ ಒಂದು ಆಶೀರ್ವಾದ ಬೇಕು ಅಂತ ಏನು ನಾಲ್ಕು ಮಾತುಗಳ ಲಾಕೊಂಡು ತಮ್ಮೆಲ್ಲರಿಗೂ ಒಂದಿರ್ತಾ ನೀವು ಜೈ ಜೈ ಕರ್ನಾಟಕ